ಇದು ಬ್ರಿಜೇಶ್ ಚೌಟ ಅವರು ಆರ್ಮಿಯಲ್ಲಿ ಇದ್ದವರು. ಆದ್ರಿಂದ ಒಂದು ಶಿಸ್ತಿನಿಂದ ನಮ್ಮ ದಕ್ಷಿಣ ಕನ್ನಡವನ್ನು ನಡೆಸ್ತಾರೆ ಅಂತ ಅಭಿಪ್ರಾಯ ನಮ್ಮದು. ಈ ಸಲ ಬಿಜೆಪಿ 400 ಪ್ಲಸ್ ಇದು ಸ್ಥಾನಗಳನ್ನು ಗಳಿಸ್ತದೆ ಅಂತ ಹೇಳಿ ಎಲ್ಲರ ಅಭಿಪ್ರಾಯ. ಅದು ಗಳಿಸ್ಲಿ ಅಂತ ಹೇಳಿ ನಮ್ಮದು ಕೂಡ ಒಂದು ಆಶಯ. ಮೋದಿ ಅವರ ಆಡಳಿತ ಇಷ್ಟ ತನಕ ತುಂಬಾ ಚಂದ ಇತ್ತು. ಇನ್ನು ಮುಂದೆ ಕೂಡ ತಂದೆ ನಮ್ಮ ದೇಶದ ಎಕಾನಮಿಯನ್ನು ಒಂದನೇ ಸ್ಥಾನ ಕೂಡ ತರ್ಬೋದು. ಅಷ್ಟು ತಾಕತ್ತು ನಮ್ಮ ಮೋದಿ ಅವರಿಗಿದೆ.
ನೋಟದವರೆಲ್ಲ ಓಟ್ ತಗೊಂಡು ನೋಟ ನೋಟ ಹೇಳ್ತಾರೆ.
ಅವರು ಯಾವ ನೋಟನ್ನು ನೋಟು ತಗೊಳ್ತಾರೆ, ಅದು ವಿಷಯ ಬೇರೆ.
ಈ ಬಾರಿ ಚುನಾವಣೆಯಲ್ಲಿ ಮೋದಿನ ಗೆಲ್ಸಿ ಮೋದಿನೇ ಗೆಲ್ಬೇಕು. BJP, vote for BJP. Jai Shriram.
ಮೋದಿಯವರೇ ಗೆಲ್ಬೇಕು, ಮೋದಿಯವರೇ ನಮಗೆ ಗೆಲ್ಬೇಕಂತ ಆಸೆ ಉಂಟು. ಜೈ ಶ್ರೀರಾಮ್.
ಇರಿಗೆ ತೋಜುಂಡತ ಈತಲ ಜನ ಫುಲ್ ನಮ್ಮ ಬತ್ತದ ನನ್ನ ಎಲ್ಲ ಅಣ್ಣಾಮಲೈಗ್ಲ ಎಲೆಕ್ಷನ್ ಬಿಜೆಪಿ ಲಾಗ ಬುಕ ಏರ್ಲ ಬರ್ರೆ ಬಿಟ್ರಲ್ಲ ಇಜ್ಜಿಲ್ಲ, ಸೀನ್ಲೆ ಇಜ್ಜಿಲ್ಲ. ಕ್ಯಾಪ್ಟನ್ ಬ್ರಿಜೇಶ್ ಚೌಟಗೆ ನಮ್ಮ ಫುಲ್ ಸಪೋರ್ಟ್ಲ ದಾದಾಂಡಲ ಹಾಕುಲೆ ಫುಲ್ ಮುಲ್ಲು.
ಮಂಗಳೂರಿನಲ್ಲಿ ಈ ಬಾರಿ ಬಿಜೆಪಿ ಮತ್ತೆ ತನ್ನ ವಿಜಯ ಪತಾಕೆಯನ್ನು ಹಾರಿಸಲಿಕ್ಕಿದೆ. ಕಳೆದ ಬಾರಿಗಿಂತ ಹೆಚ್ಚಿನ ಅಂತರವನ್ನ ಸಾಧಿಸುವಂತಹ ಪ್ರಯತ್ನದಲ್ಲಿ ನಾವೆಲ್ಲ ಕಾರ್ಯಕರ್ತರಿದ್ದೇವೆ. ಇನ್ನು ಮುಂದೆ ಕೂಡ ದೇಶಕ್ಕೆ ಮೋದಿಯವರ ನೇತೃತ್ವದಲ್ಲಿ ಬಲಿಷ್ಠವಾದಂತಹ ಸರ್ಕಾರ ಬರಬೇಕಾದಂತಹ ಅವಶ್ಯಕತೆ ನಮಗೆಲ್ಲರಿಗೂ ಇದೆ. ಆದ ಕಾರಣ ಎಲ್ಲರೂ ಸೇರಿ ಬಿಜೆಪಿಯನ್ನ ಗೆಲ್ಲಿಸುವ, ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡುವ. ಇಲ್ಲ, NOTA ಅಷ್ಟೇನು ಇಲ್ಲಿ ಪ್ರಯೋಜನಕಾರಿ ಆಗ್ಲಿಕ್ಕಿಲ್ಲ ಮತ್ತು ಅದಕ್ಕೆ ನಿಜವಾದ ಒಂದು ಅರ್ಥವೂ ಕೂಡ ಇಲ್ಲ. NOTA ಹಾಕುದು ಅಂತ ಹೇಳಿದ್ರೆ 100ಕ್ಕೆ 100 ಪರಿಪೂರ್ಣ ಅಭ್ಯರ್ಥಿ ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ NOTA ಹಾಕಿದ ಕಾರಣ ನಾವು ಇದ್ದವರಲ್ಲಿ ಉತ್ತಮ ಅಭ್ಯರ್ಥಿನೂ ಕೂಡ ಸೋಲಿಸುವಂತ ಕೆಲಸ ಆಗ್ತದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ನೋಟವನ್ನ ಹಾಕಬಾರದು ಅಂತೇಳಿ ನನ್ನ ವಿನಂತಿ.